ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಿಂದ ವಿನೂತನ ಕಾರ್ಯಕ್ರಮ ಉಪನ್ಯಾಸಕರ ನಡೆ ವಿದ್ಯಾರ್ಥಿ ನಿಲಯದ ಕಡೆ. ರೋಣ ನಗರದ ಪ್ರತಿಷ್ಠಿತ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಮುಂಬರುವ ಪಿಯುಸಿ ವಾರ್ಷಿಕ ಪರೀಕ್ಷೆಯ ಹಾಗೂ ವಿದ್ಯಾರ್ಥಿಗಳ ಫಲಿತಾಂಶದ ದೃಷ್ಟಿಕೋನದಿಂದ ಮಹಾವಿದ್ಯಾಲಯದಂತೆ ವಿನೂತನ ಕಾರ್ಯಕ್ರಮವೊಂದನ್ನು ಇಂದು ಹಮ್ಮಿಕೊಳ್ಳಲಾಯಿತು. ಆ ಕಾರ್ಯಕ್ರಮವೇ ಉಪನ್ಯಾಸಕರ ನಡೆ ವಿದ್ಯಾರ್ಥಿ ನಿಲಯಗಳ ಕಡೆ. ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ರೋಣ ನಗರದಲ್ಲಿರುವ ಬಿಸಿಎಂ ಹಾಗೂ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳಿಗೆ ನಿಲಯ ಹಾಗೂ ಬಿಸಿಎಂ ವಿದ್ಯಾರ್ಥಿನಿಯರ ವಿದ್ಯಾರ್ಥಿ ನಿಲಯಕ್ಕೆ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಭೇಟಿ ನೀಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಮುಂಬರುವ ದಿನಗಳಲ್ಲಿ ಹೇಗೆ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಬೇಕು ಹಾಗೂ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳ ಹಾಜರಾತಿ ಕಡ್ಡಾಯ ಹಾಗೂ ವಿದ್ಯಾರ್ಥಿಗಳ ಅಂಕ ಗಳಿಸುವ ಕಡೆ ಗಮನ ವಹಿಸಬೇಕು ಎಂಬುದನ್ನು ಪ್ರಾಚಾರ್ಯ ಹಾಗೂ ಸಿಬ್ಬಂದಿ ವರ್ಗದವರ ಸಲಹೆ ಸೂಚನೆ ಮೇರೆಗೆ ಮಾರ್ಗದರ್ಶನ ನೀಡಲಾಯಿತು. ಅದೇ ರೀತಿಯಾಗಿ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕರಿಗೆ ಅವರ ಪರೀಕ್ಷೆ ಫಲಿತಾಂಶ ಹೇಗೆ ಸುಧಾರಣೆ ಆಗಬೇಕು ಅವರ ಜೊತೆ ಸಹ ಚರ್ಚಿಸಲಾಯಿತು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ರೋಣನಗರದ ಏಕೈಕ ಮಹಾವಿದ್ಯಾಲಯ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ಎಂಬ ಹೆಗ್ಗಳಿಕೆಗೆ ಈ ಮಹಾವಿದ್ಯಾಲಯ ಸಾಕ್ಷಿಯಾಯಿತು. ಇವರ ನಡೆಗೆ ಎಲ್ಲ ವಿದ್ಯಾರ್ಥಿ ನಿಲಯದ ಮೇಲ್ವಿಚಾರಕರು ಹಾಗೂ ವಿದ್ಯಾರ್ಥಿಗಳು ಕೂಡ ಹರ್ಷವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಶ್ರೀಮತಿ ಎ.ಎಚ್. ನಾಯ್ಕರ್ ಹಾಗೂ ಉಪನ್ಯಾಸಕರಾದ S V. Sankanagoudar, C B. Police Patil, doctor S R. Nadaf, MH. Naikar, K K. Kallappanavar, Kumari Lalitha Nandappa ಗೌಡ್ರು ಮೇಡಮ್ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್.ವಿ. ಸಂಕನಗೌಡರ್.
ಹೌದು, ಹುಡುಗರು ಭೇಟಿಯಾಗಿ ನಿಮ್ಗೆ ಅದನ್ನ ರಿಸಲ್ಟ್ ತೋರಿಸ್ಬೇಕು. ಅಲ್ಲಲ್ಲ, ನಾವು ಜೆರಾಕ್ಸ್
75% ಇಲ್ಲ ಅಂತಂದ್ರೆ ಇವ್ರದ್ದು ಹಾಲ್ ಟಿಕೆಟ್ ಇದು
ಈ ಬರೀ ಎಕ್ಸಾಮ್.
ಬಡವ್ರ ಮಕ್ಕಳಿಗೆ ಕಲಿಯಕ್ ಅನುಕೂಲ ಆಗಲಿ ಅಂತ ಹೇಳಿ ಅವ್ರ ಅನುಕೂಲ ಕೊಟ್ರೆ ಈ ಮಕ್ಕಳು ತಮ್ಮ ತಿರ್ಗಾ
ಸರ್, ಒಂದೇ ಟೆಸ್ಟ್ ಬರೀ 108, ಒನ್ ಮಿಡ್ ಟರ್ಮ್ 180.
600 ಇದೆ, 600ಕ್ಕೆ 108 ತೊಗೊಂಡ್ರಿ ನೀವು.
ಇಂಟರ್ನಲ್ ನೋಡ್ರಿ ಹೆಂಗ್ ಹೆಂಗ್ ಅದಾವ.
ಎಲ್ಲಿಗೆ ಹೋಗೋಣ?
ಯಾವಾಗ ಹೋಗಂದೆ ನಾನು? ಹಾ, ಯಾವಾಗ ಹೋಗಂದೆ ನಾನು?
ಜಿಯೋಗ್ರಫಿ ಕ್ಲಾಸ್ ಒಂದಾಗ ಎಲ್ಲಿ ಹೋಗಿದ್ದಿ?
ನಿನ್ನೆ, ಇವತ್ತಲ್ಲ, ನಿನ್ನೆ ಹೊರಗೆ ನಿನ್ನೆ.
ನೋಡಿಲ್ಲ, ಎದುರಿಂದ ಮಾತಾಡಕ್ ಹೋಗ್ಬೇಡ.
ಇವತ್ತ ಕ್ಲಾಸ್ ನಾ ನೋಡಿದ್ರೆ ಹೊರಗೆ ಓಡೋದೇ ಇಲ್ಲ.
ಇಲ್ಲ ಸರ್, ಮೇಡಮ್ ಹೋಗ.
ನಾ ಹೊರಗ್ ಬಂದ್ ನೋಡಿದಾಗ ಹೊರಗ್ ಹೋದೇ ಇಲ್ಲ.
ಇಲ್ಲ ಸರ್, ಮೇಡಮ್ ಹೋಗಲ್ಲ.
ನಾ ಹೊರಗ್ ಬಂದು ಡಿಗ್ರಿ ಕ್ಲಾಸ್ ಹೊರಗ್ ಬಂದ್ ನೋಡಿದಾಗ ಹೋದೇ ಇಲ್ಲ.
ಸರ್ ಹೇಳೋದ್ ಕೇಳ ಮೊದ್ಲ.
ನಾನ್ ನೋಡಿ ಎಲ್ಲಿ ಹೋದ್ ನೀನು?
ತಳಗ ಹೋಗಿ ಸರ್, ಹೊಳ ಮ್ಯಾಗ.
ಈಗ ತಳಗೆ ಎದಕ್ ಹೋದಿ? ಉಳ್ಕೆದ ಕ್ಲಾಸಿಗೆ ಹೋದ್ರಿಲ್ಲ ಅವ್ರು?
ನೀರ್ ಕುಡಕ್ ಹೋಗಿದ್ವಿ.
ಯಾರ್ ಸೇತಿ ಹೋದಿನ ನಿನಗೆ?
ಬರೀ ಒಂದು ಕ್ಲಾಸ್.
ಓದುಳಿಕೆ ಹೆಂಗ ಓದಿಸ್ತೀನಿ ಮಗನ? ನೀರ್ ಕುಡಕ್ ಹೋಗಿದ್ದಂತೆ ಮಗ. ಎಲ್ರ ಅವ್ರಿಗೆ ಓಡಿ ಕ್ಲಾಸಿಗೆ ಬಂದ್ರಿ, ಓಡಿ ತಳಗ್ ಬಿಡಕ ನೀವು ನೋಡಿ ಕಬ್ರಿಗೆ.
ಏಕ ಹೊರಗ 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 ಎದಕ್ ಹೇಳ್ತಾರೆ ಇವ್ರು? ಇಷ್ಟು ಫೆಸಿಲಿಟಿ ಎದಕ್ ಕೊಡ್ತಾರೆ ನಿಮಗೆ?
ಯಾಕಂದ್ರೆ ನಮ್ಮ ಕಾಲೇಜ್ ಹೆಸರು ಐತಿ ಸರ್.
ನಮ್ಗೆ ಅಡ್ಮಿಷನ್ ಮಾಡಿಸ್ಬಿಡ್ತಾರೆ ಸರ್, ಸಿಗಲ್ರಿ ಪಾಪ ಅದೊಳಗೆ.
ಡಿಫ್ರೆಂಟ್ ಐತಿ series exam model question paper ಬಿಟ್ಟೈತಲ್ಲ, ಒಂದ್ ಚಂದಕ್ಕೆ ನೀವು ನೋಡ್ರೆ ಟೈಟಿಲ್ನ ಬಿಟ್ಟೈತಿ, ಹೌದಿಲ್ಲ? ಹಾ, ಮ್ಯಾಕ್ಸಿಮಮ್ ಏನಾದ್ರು ಡೌಟ್ ಇತ್ತಪ್ಪ, ಎಲ್ಲ ಸಬ್ಜೆಕ್ಟ್ಸ್ ಅದ ಡೌಟ್ ಕೇಳ್ಬೇಕು, ಪ್ರಾಕ್ಟೀಸ್ ಮಾಡ್ಬೇಕು.
ಈ 2 ತಿಂಗಳ ಓದ್ಬೇಕು ನೋಡಿ ನೀವು ಸೆಕೆಂಡ್ ಇಯರ್ದಾಗ.
ಫಸ್ಟ್ ಇಯರ್.
ಫಸ್ಟ್ ಇಯರ್ ನಿಮ್ದು ಅದ. ನೀವು ಫಸ್ಟ್ ಇಯರ್ ಫೇಲ್ ಆಗ್ಬೇಕಂದ್ರೆ ಓದೋದ್ ಬಿಡ್ರಿ.
ಹಾ.
ಬರೀ ಇಲ್ಲಿ ಹರಟಿ ಉಳ್ಕೊಂಡ್ ಮಾತು ಹೇಳ್ಕೊಂಡ್ ಕುಂದ್ರಕ್ಕಲ್ಲ.
ಬರ್ತೀವಿ, ಆಗ ಆಗಾಗ ವಿಸಿಟ್ ಮಾಡ್ತಿರ್ತೀವಿ. ನಿಮ್ಗೆ ಹೇಳೋದಿಲ್ಲ, ನೀವು ಹೇಳಿರಂತಲ್ಲ, ಹೇಳ್ಬಾರ್ದಾಗಿತ್ತೆ. ಎಷ್ಟು ನಮ್ಗೆ ಗೊತ್ತು ಸರ್ ಹೇಳಾರತ್ತ. ಅಷ್ಟು ಹಾಸ್ಟೆಲ್ ಮುಗ್ಸೇವಿ, ಈಗ ನಿಮ್ದ ಲಾಸ್ಟ್. ಹಾ. ಸೆಕೆಂಡ್ ಇಯರ್ ಬರಲಿಲ್ಲ, ಮುಂದೆ ಯಾರು ಇದ್ದಾರೆ?
ತಾಜ್ ಮಹಲ್.
ಸೆಕೆಂಡ್ ಇಯರ್ ಎಷ್ಟಕ್ಕೆ ಎಬ್ಬಿಸ್ತಾರೆ ನೀವು ಬೆಳಗ್ಗೆ?
ಬೆಳಿಗ್ಗೆ ಮತ್ತೆ.
8:30ರಿಂದ ಒಬ್ರು ಬರೋಲ್ಲ. 8:30, 8:35, 8:40.
ಮೇಡಮ್, ಸಕ್ರಪ್ಪ ಮಾದರ್ರಿ, ಶಬರೀಶ್ ರೀ, ಪ್ರವೀಣ್ ಹುಲ್ಲಣ್ಣವರ್, ಪ್ರವೀಣ್ ಹುಲ್ಲಣ್ಣವರ್, ಶಬರೀಶ್ ಅಲ್ರಿ ಅವ. ರಮೇಶ್.
ರಮೇಶ್
ಸಂತೋಷ್ ಗುರ್ಕಾರ, ಶಿವಕುಮಾರ್ ತುಮಕೂರ, ಫಕೀರೇಶ್ ತಳವಾರ, ರಘುವೀರ್ ದೊಡ್ಮನಿ, ಬಾಳಪ್ಪ ಮಾದರ್ರಿ, ಯಮನೂರ್ ಮಾದರ, ಮಡ್ಯಪ್ಪ ಮಾದರ, ಮರಿಯಪ್ಪ ಮಾದರ, ದೇವಪ್ಪ ಚಲವಾದಿ, ಧರ್ಮಣ್ಣ ಶೋಭಣ್ಣವರ, ಕಿರಣ್ ಕುರಟ್ಟಿ. ಕಿರಣ್ ಕುರಟ್ಟಿ ಅಲ್ರಿ? ನಮ್ಮ ಕಾಲೇಜ್ ಅಲ್ರಿ ಅದು?
ನಮ್ಮ ಕಾಲೇಜ್.
ಎಷ್ಟು ಯಾವ್ದು?
Arts.
First year, second year?
Second year.
Kiran Kuratti.
ಬರ್ತಾರನ್ರಿ?
ಬರೋಲ್ರಿ.
ಬರಲ್ಲವ.
ಆಮೇಲೆ ಪ್ರಜ್ವಲ್ ವಾಲ್ದೆ, ಸಂತೋಷ್ ಗುರುಕಾರ್, ಶಿವಕುಮಾರ ಬರ್ಗನ್ರಿ, ಫಕೀರೇಶ್ ತಳವಾರ್.
ಇಲ್ಲ ಸರ್.
ಫಕೀರೇಶ್ ಇಲ್ಲ, ರಘುವೀರ್ ಅದನ್ರಿ. ಬಾಳಪ್ಪ ಮಾದರ್ ಯಾರು? ಬಾಳಪ್ಪ ಮಾದರ್.
ಬರೋದಿಲ್ರಿ ಅವ.
ಬರೋದ ಇಲ್ಲ.
ಬರೋದಿಲ್ರಿ.
ಪಾಪ ಬಡವ್ರ ಹುಡುಗರು ಅದಾವ್ರಿ, ಬಡವ್ರ ಹುಡುಗರು ಹೆಲ್ಪ್ ಆಕೈತ್ರಿ.
ಎಷ್ಟೋ ಜನಕ್ಕೆ ಅನುಕೂಲ ಆಗತ್ರಿ ಇಂಥವ್ರಿಗೆಲ್ಲ ಇಟ್ಕೊಳ್ತಿರ್ತಾರೆ.
ಎಲ್ಲಿ ಬರ್ತಾರೋ, ಎಲ್ಲಿ ಉಣ್ತಾರೋ, ಎಲ್ಲಿ.
ಪರ್ಸಪ್ಪ ಮಾದಾರ ಯಾರು ತೋರಿಸ್ರಿ ಇಲ್ಲಿ?
ಅಷ್ಟು ಮಾರ್ಕ್ ಮಾಡ್ಬೇಕು.
ಪರ್ಸಪ್ಪ ಮಾದಾರ ತೋರಿಸ್ರಿ.
ಈಗ ಅವ್ರ ಪೇರೆಂಟ್ಸ್ ಕರ್ಕೊಂಬಂದ್ರ ಪೇರೆಂಟ್ಸ್ ನಂಬರ್ ಕೊಡುದಿಲ್ರಿ ಅವ್ರ. ಸಿಗ್ಬೇಕು ನಮ್ಗೆ ಇಂಥದ್ರ ನೀವು ತೆಗೆದು ಹಾಕ್ಬಿಡ್ರಿ, ಕಾಲೇಜ್ ಬಂದ್ ಭೇಟಿಯಾಗ ಅಂತ ಹೇಳ್ಬಿಡ್ರಿ ಅವ್ರ ಪೇರೆಂಟ್ಸ್.
ಸ್ವಲ್ಪ ಮಾತಾಡ ಅವನು ಗೈರ್ ಹಾಜರ
ಪರ್ಸಪ್ಪ ಮಾದಾರ ತೋರಿಸ್ರಿ.
ಪಾಪ ಎಷ್ಟೋ ಜನಕ್ಕೆ ಸಿಗಂಗಿಲ್ಲ ಸೀಟ್, ಅಂತವ್ರಿಗಾರ ಕೊಟ್ರ ನೆನ್ಸರ್ ಅನ್ಸ್ತಾರ್ರಿ.
ನಿಮ್ದು
ಆ ಶೋಭಣ್ಣ ಅವ್ರು ಬರ್ತಾರಂದ್ರ ಇಲ್ಲ, ಅವ್ ಇವ ರೀ ಪ್ರವೀಣ್ ಅಲ್ಲಿದ್ನಲ್ಲ ಅವ್ನ್ ಬಿಡ್ರಿ.
ಧರ್ಮಣ್ಣ ಶೋಭಣ್ಣ ಬರ್ಬೇಕ್ರಿ ಅವ್ರು.
ಅವ್ರು ಬರ್ಲಾರ್ದವ್ರು ಅವ್ನು ಯಮ್ನೂರ್ ಅವನ ಜೊತೆಗಿರಿ ಸರ.
ಯಮನೂರಿಂದ ಹಾಕೇನ್ರಿ ಮತ್ತೆ
ಯಮ್ನೂರು ಹಾ, ತೆಗೀರಿ ಅವ್ರದ್ದು. ಇವ್ರು ಇಲ್ಲ ನೋಡ್ರಿ, ಬಾಳಪ್ಪ.
ಬಾಳಪ್ಪ. ಬಾಳಪ್ಪಂದ ಹಾಕೇನ್ರಿ ಮೇಡಮ್.
ಬಾಳಪ್ಪ ಮಾದಾರ್.
ಇವನ್ ತೋರಿಸ್ರಿ ಹನುಮಂತ.
ಬಾಳಪ್ಪನ ಬರಂಗಿಲ್ಲ ಅಲ್ರಿ ಮೇಡಮ್?
ಬರಲ್ರಿ, ಬರಲ್ರಿ.
ಇಲ್ಲಿ
ಇಲ್ಲಿ ಎಲ್ಲಿ ಅದ ನೋಡಿ ಸರ್.
ಬರುದಿಲ್ರಿ. ಹನುಮಂತ ಮಾದಾರ್ ನೋಡ್ರಿ.
ಅಸಲೇ ಇಲ್ಲ.
ಪರ್ಸಪ್ಪ ಮಾದಾರ್,
ಏ
ಹಾ, ಹೌದ್ರಿ.
ಲಕ್ಷಪ್ಪ ಮಾದಾರ್.
ಎಲ್ಲರೂ ಬರೋರು ಕರೆಕ್ಟ್ ಬಿಡಿ, ಹಿಂಗೆ ಆಡ್ಬೇಡಿ, ಎಲ್ಲರೂ ಬರೋರು ಸರ್.
ಅವನ್ ತೆಗೀರಿ ಪರ್ಸಪ್ಪ, ಅವನ್ ತೆಗೀರಿ, ಅವನು ಬರೋದಿಲ್ಲ.
ಪರ್ಸಪ್ಪ ರೀ. ಆಮೇಲೆ ಇವನ್ ತೋರಿ ಹನುಮಂತ.
ಇವ್ ಅದಾರಲ್ರಿ, ಇವ್ ಯಾರ್ರಿ ಅವ?
ಹಾಂ, ತುಂಬ.
ಗೊತ್ತಾಗತ್ತೆ ಅಂದ್ರ ಅವ್ರ ಪೇರೆಂಟ್ಸ್ ಹಿಂಗ ಕರ್ಕೊಂಡ್ ಬರ್ತಾರ ಅವ್ರ ಪೇರೆಂಟ್ಸ್.
ರಮೇಶ್ ಮಾದಾರ್ ಅದಾನ. ಶಿವಕುಮಾರ್ ಸಂತೋಷ್ ಬರ್ತಾರೆ ಅದು.
ಏಯ್, ಹಿಂಗೆ ಸರ್
ನಾನಾ ರೀ ಸರ್.
ಫಕೀರೇಶ್ ತಲ್ವಾರ್.
ನಾನಾ ಸರ್.
ಏ.
ಫಕೀರೇಶ್ ಮೇಡಮ್, ಒನ್ ಮೂರು ರೀ, ನಾಲ್ಕು ಐದು ಆರು ಏಳು ಜನ ರೀ ಮೇಡಮ್.
ಹ್ಮ್, ಅದಾರ.
ಎಂಟಾದ್ರು.
ಏಳು. ಪ್ರವೀಣ್ ಹೋಗ್ಕೊಂಡಾರ.
ಹ್ಮ್, ಹೌದು, ಅವನ ಮಾಡ್ರಿ ಸರ್, ಬರ್ಲಿ ಅವ್ರ ಕಾಲೇಜ್ ಕಡೆ
ಎಂಟು ಜನ ಐತಿ. ಅರ್ಜುನ್ ತಿಳ್ಕೊಂಡ್ರ?
ಎಸ್.
ಬರ್ತಾರ ಕೇಳಾಕ.
ತಿಳ್ಕೊಂಡಿಲ್ಲ.
ಪತ್ಪನ್.
ಆಮೇಲೆ ಪರ್ಸಪ್ಪ ಮಾದಾರ್, ಶರಣಪ್ಪ ಮಾದಾರ್, ಬಾಳಪ್ಪ ಮಾದಾರ್,
ಅವ್ರ ಏನ್ ಮಾಡ್ತಾರೆ ಸರ್, ಡೈರೆಕ್ಟ್ ಎಕ್ಸಾಮ್ ಇರ್ತಾವಲ್ಲ, ಎಕ್ಸಾಮ್ ಡೇಟ್ ತಿಳ್ಕೊಂಡು ಎಕ್ಸಾಮ್ ಎಷ್ಟ ಅಟೆಂಡ್ ಆಗ್ತಾರ.
ಹ್ಞೂ ಹೇಳ್ರಿ. ಹ್ಞೂ.
ಹೌದು.
ಆಮೇಲೆ ಮತ್ ಬಂದ ಬರುದೇ ಇಲ್ರಿ ಮತ್ತ.
ಬಾಳಪ್ಪ ಮಾದಾರ್.
ತೆಗೆದ್ ಬಿಡ್ರಿ ಅವ್ರ ಕಾಲೇಜಿಗೆ ಕಳ್ಸ್ರಿ ಅಂದ್ರ
ಹ್ಞೂ, ಕೊಡಿ.
ಆಮೇಲೆ ಯಮನೂರ್ ಮಾದಾರ್.
ಗೊತ್ತಾಗತ್ತ ಅವ್ರ ಪೇರೆಂಟ್ಸ್ ಬರ್ತಾರ.
ಆಯ್ತು, ಈಗ ಮಾರ್ಕ್ ಮಾಡ್ರಲ್ರಿ ಮೇಡಮ್, ಅವ್ರು ಮುಸ್ಟುಕ್ ನಾವು ಇನ್ನೊಂದ್ಸಲ ಫೋನ್.
ಮಾತಾಡ್ರಿ ಹಾಕಿನ.
ಕಳ್ಸ್ಬಿಡ್ರಿ, ಅವ್ರಿಗೆ ಗೊತ್ತಾಗತ್ತ ಅಂದ್ರ.
ಹಾಂ, ಆಯ್ತು.
ಐತಲ್ಲ ಎಮ್ನೂರು ಮಾದಾರ್ ಹಾಕಿನ.
ಆಮೇಲೆ ಧರ್ಮಣ್ಣ ಶೋಭನ.
ಕಿರಣ್ ಹಾಕಿನಿ.
ಕಿರಣ್ ಹನುಮಂತ ಮಾದಾರ್.
ಹನುಮಂತ ಮಾದಾರ ಹಾಕಿ.
ಬರ್ರಿ.
ಹ್ಞೂ.
ಅವ ಮೊದ್ಲೆಲ್ಲ ಬಂದನ್ರಿ, ಹನುಮಂತ ಮಾತ್ರ ಬಂದ, ಈಗ ಮತ್ತೆ ಅವನು ಬಿಡಕತ್ರಿ ಅವ್ರು.
ಇಲ್ಲ ಇಲ್ಲ, ಈಗ ಎಷ್ಟು ದಿನ ಆತ್ರಿ ಸರ್, ಬರೀ ಎಕ್ಸಾಮ್ ಇದ್ದಾಗ ಅಷ್ಟ ಬರ್ತಾರ್ರಿ ಅವ್ರ.
ಹಾಂ, ಹೌದು.
ಆಮೇಲೆ ಇವ್ರ ಪೇರೆಂಟ್ಸ್ ಬರೋ ಮಟ ನಾವು.
ಇದೆಲ್ಲ ಅಂದಾಜು ಇವರು ಎಂಟು ಜನಕ್ಕೂ ಹಾಲ್ ಟಿಕೆಟ್ ಬರೋದಿಲ್ಲ.
ಹೌದು.
ಹ್ಞೂ, ಇದು ಕಂಡೀಷನ್.
ಈಗ ಆ ಟಿಕೆಟ್ ಬರಲ್ಲ ಅಂದ್ರೆ ಇಲ್ಲಿ ಅಸಲೇ ವೇಸ್ಟ್ ಸರ್ ನಮ್ಗೆ.
ಹ್ಞೂ, ನಿಮಗೆ ಬಿಟ್ಟಿದ್ರಿ ಅದು.
ಹಾಂ.
ನೀವು ಯಾಕಂದ್ರೆ ಇನ್ಫ್ಲೂಯೆನ್ಸ್ ಮಾಡಿದ್ರೆ ನೀವು ಕರ್ಕೊಳ್ಬೇಕಾಗತ್ತೆ.
ಹಾಂ.
ನಾವು ಆದ್ರೆ ನಮಗೆ ಇನ್ಫ್ಲೂಯೆನ್ಸ್ ನಡೆಯಲ್ಲಲ್ರಿ, ನಾವು DDP ಹೇಳೋದಕ್ಕೆ ಕೇಳ್ಬೇಕು.
ಹಾಂ.
ಹ್ಞೂ.
ಈ ನಮ್ಮ ಅಟೆಂಡೆನ್ಸ್ ಎಲ್ಲ ಹಾಕ್ತೇವಲ್ರಿ, ಅವ್ರ ಇಲ್ಲ ಅಂತಂದ್ರ 75% ಕಿಂತ ಕಡಿಮೆ ಐತಿ ಅಟೆಂಡೆನ್ಸ್. ರೂಲ್ಸ್ ಪ್ರಕಾರ ಹೇಳ್ಬಿಟ್ಟಾರ ಅವ್ರು, 75% ಕಡಿಮೆ ಇದ್ರ ಅವನ ಎಕ್ಸಾಮ್ ಅಲ್ಲಿ ಕೂಡಿಸ್ಕೊಳಕ ಹೋಗ್ಬೇಡ್ರಿ ನೀವ್ ಅಂತ ನಮ್ಗೆ ಆದೇಶನ ಆಗೈತಲ್ಲ.
ಹಾಂ, ಹೌದು.
ಅಡ್ಡಾಡ್ಲಿ ಅವ್ರು, ಎಲ್ಲಾರು ಅಡ್ಡಾಡ್ತಾರ. ಇಲ್ಲ ಇನ್ಮೇಲಾರ ಪೇರೆಂಟ್ಸ್ ಕರ್ಕೊಂಡ್ ಬಂದ್ ಇನ್ಮೇಲಾರ ಕಾಲೇಜಿಗೆ ಬರ್ಬೇಕಂದ್ರ ಬರ್ತಾರೆ ಅವ್ರ ಪ್ರಶ್ನೆ.
ಹೌದು.
ಅಭ್ಯಾಸ ಏನ್ ಮಾಡ್ತಾರನ ಇಲ್ರಿ ಇವ್ರು? ಏನ್ ಊಟ ಮಾಡಿ ಮಕ್ಕೊಂತಾರ?
ಇವರು ಇಲ್ಲ ಮೇಡಮ್, ಕಂಟಿನ್ಯೂ ಮತ್ತು ಓದ ನೋಡಿದಾಗ ಕುಂದಿರ್ತಾರೆ, ಅಷ್ಟು ಬುಕ್ಸ್ ಇರ್ತಾರೆ. ಮತ್ತೆ ಇಲ್ಲಿ ಅದು ಕಂಪ್ಯೂಟರ್ ಫೋನ್ ಇರ್ತರಿ, ಅದು ಇರ್ತರಿ, ಎರಡು ಇರ್ತದೆ.
ಫೋನ್ ರೀ, ಫೋನ್ ಬುಕ್.
ಅವು ಈಗ ನೋಟ್ಸ್ ಫೋನ್ ಯಾಕೆ ಹಿಡಿದ್ರೆ ಅಂದ್ರೆ ನೋಟ್ಸ್ ಅದಾವ ಇಲ್ಲ ಅದು ಅಂತ ಹೇಳ್ತಿರ್ತಾರೆ.
ನೋಟ್ಸ್ ಬರ್ಕೊಂಡ ಹೋದ್ರೆ ಅಂತ ಇರ್ತೈತಿ. ಫೋನ್ಯಾಗ ಯಾರು ಓದ್ತಾರಪ್ಪ? ವೈಫೈ ಐತೇನ್ರಿ ಇಲ್ಲ?
ಇಲ್ಲ, ವೈಫೈ ಇಲ್ಲ ಮೇಡಮ್.
ಮತ್ತ ಅವ್ರಿಗೇನ್ ಕಡಿಮೆ ಇರೋದಿಲ್ಲ, ರೊಕ್ಕ ಹಾಕ್ಸಿರ್ತಾರ ನೆಟ್, ಹೌದಿಲ್ಲ ಸಕ್ರಪ್ಪ?
ಕೆಲವೊಂದಿಷ್ಟು ಜನ ಸಾಂಗ್ ಹಚ್ಕೊಂಡು ಬರ್ದಿರ್ತಾರೆ ನೋಡ್ರಿ. ನಾನು ನೋಡೀನ್ರಿ ಅವ್ರನ್ನ. ಈ ಕಡೆ ಸಾಂಗ್ ಹಚ್ಚಿ ಈ ಕಡೆ ಫೇಲ್ ಬಿಡಿಸಿರ್ತಾರೆ.
ಬೇಸರ ಆಗ್ತದೆ.
ಅಲ್ರಿ, ಸಾಂಗ್ ಹಚ್ಚಿದ್ದು ಅದು ಹೇಳಿದ್ರು ಅರ್ಥ ಆಗಿಲ್ಲ ನಂಗೆ. ಈಗ ಆಲ್ಮೋಸ್ಟ್ ಮೇಡಮ್, ಈಗ ಆಲ್ಮೋಸ್ಟ್ ಸರಣಿ ಅದಲ್ರಿ ಎಕ್ಸಾಮ್. ಮಿಡ್ ಟರ್ಮ್ ಎಲ್ಲ ಕ್ಲಿಯರ್ ಐತ್ರಿ. ಮಿಡ್ ಟರ್ಮ್ ಯಾರು, ಈ ಮಿಡ್ ಟರ್ಮ್ ಎಲ್ಲ ಯಾರು ಚಲೋ ನಮ್ಮ ಚಲೋ
ಇಲ್ಲಿ ಐತ್ ನೋಡ್ರಿ ಲಿಸ್ಟ್. ಅರ್ಧ ತೊಗೊಂಬಂದ್ರ ಲಿಸ್ಟ್ ಕೊಡ್ರಿ.
ಚಲೋ ಮಾಡ್ರನ್ರಿ ಎಕ್ಸಾಮ್.
ಸರ್, ಅದು ಒಬ್ಬೊಬ್ರದ್ದು ಮೇಡಮ್ ಆ ಮಾರ್ಕ್ಸ್ ಹೇಳ್ಬಿಡ್ರಿ.
ಸೆಕೆಂಡ್ ಇಯರ್ ಒಬ್ಬೊಬ್ರದ.
ಮಾರ್ಕ್ಸ್ ಹೇಳ್ಬಿಡ್ರಿ ಈಗ.
ಐತಿ, ಪ್ರಿಪರೇಟರಿ ಐತಿ, ಸೀರೀಸ್ ಅದಾವ.
ರಮೇಶ್, ರಮೇಶ್ ಮಾದರ್.
ಹಾ.
ವಿಕಾಸ್ ದೊಡ್ಡಮನೆ ಅದಲ್ರಿ ಇಲ್ಲಿ?
ಎಷ್ಟು ಜನ ಸ್ಕೋರ್ ಮಾಡ್ಕೊಂಡಿರ್ತಾರೆ.
ಸರ್, ಮಾಡಿ ಅಂತ ನಾವು ಹೌದ್ರಿ, ಇದು ಒಂದು ಏನವ್ರಿಗೆ ವಾರ್ನಿಂಗ್ ಇದೊಂದ.
ರಮೇಶ್.
ಯಮನೂರ್ ಅದಾರಲ್ರಿ ಇಲ್ಲಿ.
ರಮೇಶ್ ಮಾರ್ಕ್ಸ್ ನೋಡ್ರಿ.
ಯಮನೂರ್ ಅದಾರ?
ಇಲ್ರಿ, ಇಲ್ಲ.
ರಮೇಶನ್ ಮಾರ್ಕ್ಸ್ 16, 17, 7, 3, 11, 6.
ಅಲ್ಲ ಮತ್ತೆ.
80ಕ್ಕೆ ಇದು. ಹ್ಞೂ ರೀ. ಎಷ್ಟೆಷ್ಟು ಗೊತ್ತಂದ್ರೆ ಇನ್ನೊಮ್ಮೆ ನೋಡ್ರಿ: 16, 17, 7, 3, 11, 6, ಟೋಟಲ್ 81 ಫೇಲ್.
600ಕ್ಕೆ 81 ಮಾರ್ಕ್ಸ್ ತೊಗೊಂಡ್ರಿ ಇವ.
ಇದು ಮತ್ತೆ ಮುಂದೆ ಹೆಂಗ್ ನೋಡ್ರಿ?
ಎಷ್ಟು ರೊಚ್ಚಿಗೆ ತೂತ್ ಬಿಟ್ಟಿಯಪ್ಪ.
15.
ಅಲ್ಲೇ.
15.
ಏನ್ ಮಾಡಾತ್ರಿಪ್ಪ ನೀವು?
ನೋಡಿದ್ರೆ ಸರ್, ಮತ್ತೆ ಕಂಟಿನ್ಯೂ.
ಎಜುಕೇಶನ್ ಅಲ್ರಿ ಅವ. ಕಾಮರ್ಸ್, ಆರ್ಟ್ಸ್.
15ಕ್ಕೆ.